ಅದೇ ಇದನ್ನ ಬೈಕಲ್ಲಿದ್ದೀನಿ, ಹೊರಡ್ತೀನಿ ಹೊರಡ್ತೀನಿ. ಗಾಡಿ ತಗೊಂಡು ಹೋಗ್ಬೇಕು, ಗಾಡಿ ಬೇಕಲ್ಲ.
ರಾಮ ಲಕ್ಷ್ಮಣ ಜಾನಕಿ ಜೈ ಬೋಲೋ ಹನುಮಾನ್
ರಾಮಚಂದ್ರ ಭಗವಾನ್ ಕಿ.
ಜೈ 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 ಶ್ರೀರಾಮ್. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದಂತಹ ಶ್ರೀ ಅಶೋಕ ಹರ್ನಳ್ಳಿಯವರ ಮಾರ್ಗದರ್ಶನದಲ್ಲಿ, ಅಧ್ಯಕ್ಷತೆಯಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಶತಕೋಟಿ ರಾಮತಾರಕ ಜಪವನ್ನು ಇಡೀ ರಾಜ್ಯಾದ್ಯಂತ ನವರಾತ್ರಿಯಿಂದ ಆರಂಭ ಮಾಡಿ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ ಪ್ರಭುವಿನ ಪುನಃ ಪ್ರತಿಷ್ಠಾಪನಾ ದಿನದವರೆಗೆ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನೂರು ಕೋಟಿಗಿಂತ ಹೆಚ್ಚು ರಾಮತಾರಕ ಜಪ ನಡೆದಿದೆ. ತತ್ಸಾಂಗತವಾಗಿ ಅಯೋಧ್ಯೆಯ ರಾಮಮಂದಿರ ಪುನಃ ಪ್ರತಿಷ್ಠಾಪನೆಯ ಅಂಗವಾಗಿ ಇದೇ ಜನವರಿ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ತಾರೀಕು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಹಾಗೂ ಮಹಾಲಕ್ಷ್ಮಿ ಎಜುಕೇಷನಲ್ ಟ್ರಸ್ಟ್ ಜಂಟಿ ಸಹಯೋಗದಲ್ಲಿ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿರ್ತಕ್ಕಂಥ ರಾಣಿ ಅಬ್ಬಕ್ಕ ಆಟದ ಮೈದಾನದಲ್ಲಿ ತ್ರಯೋದಶ ಲಕ್ಷ ಸಂಖ್ಯೆಯಲ್ಲಿ ಹದಿಮೂರು ಲಕ್ಷ ಸಂಖ್ಯೆಯಲ್ಲಿ ರಾಮತಾರಕ ಯಾಗವನ್ನು ಸುಮಾರು ಇನ್ನೂರೈವತ್ತು ಜನ ಋತ್ವಿಜರಿಂದ ಏರ್ಪಾಟು ಮಾಡಿದ್ದೇವೆ. ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಏಳು ಗಂಟೆಗೆ ಈ ಒಂದು ಯಾಗ ಪ್ರಾರಂಭವಾಗಿ ಸಾಯಂಕಾಲ ನಾಲ್ಕು ಗಂಟೆಗೆ ಸೀತಾ ಕಲ್ಯಾಣೋತ್ಸವವನ್ನು ಬಹಳ ವೈ ವಿಜೃಂಭಣೆಯಿಂದ ವೈಭವೋಪೇತವಾಗಿ ಏರ್ಪಾಟು ಮಾಡಿದ್ದೇವೆ. ಸಂಜೆ ಏಳು ಗಂಟೆಗೆ ಅದೇ ದಿನ ರಾಮಾಯಣದ ಒಂದು ನೃತ್ಯ ರೂಪಕವನ್ನು ಸುಮಾರು ಎರಡು ಗಂಟೆಗಳ ಕಾಲ ನಿರುಪಮಾ ರಾಜೇಂದ್ರನ್ ಅವರ ನೇತೃತ್ವದಲ್ಲಿ ಏರ್ಪಾಟು ಮಾಡಿದ್ದೇವೆ, ಪ್ರಭಾತ್ ಕಲಾವಿದರು. ಹಾಗೆ ಇಪ್ಪತ್ತೆರಡನೇ ತಾರೀಕು ಎಲ್ಲ ಹಿಂದೂಗಳ ಕನಸಿನ ದಿನ, ಸುಮಾರು ನಾನೂರೈವತ್ತು ವರ್ಷಗಳಿಂದ ನೂರಾರು ಜನ ರಾಮ ಕರಸೇವಕರು ಬಲಿದಾನ ತ್ಯಾಗವನ್ನು ಮಾಡಿ ಶ್ರೀರಾಮಚಂದ್ರ ಪ್ರಭು ಇದೀಗ ನಮ್ಮ ಕಾಲಘಟ್ಟದಲ್ಲಿ ಪುನಃ ಪ್ರತಿಷ್ಠಾಪನೆಗೊಳ್ತಾ ಇದ್ದಾನೆ. ಆ ದಿನವನ್ನು ನಾವು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ದಿನ. ಅದರ ಅಂಗವಾಗಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಆ ದಿನ ವಿಶೇಷವಾಗಿ ಹೋಮವನ್ನು, ಪೂರ್ಣಾಹುತಿಯನ್ನು ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಾಡಿ, ತದನಂತರದಲ್ಲಿ ಅಲ್ಲಿ ಆಗುವಂಥ ಪುನಃ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನೇರ ಪ್ರಸಾರ ವೀಕ್ಷಣೆಯನ್ನು ಮಾಡಿ ಹನ್ನೆರಡು ಮೂವತ್ತರ ನಂತರದಲ್ಲಿ ಸಹಸ್ರ ಕಲಶಾಭಿಷೇಕ, ಸಾವಿರ ಕಲಶದಲ್ಲಿ ಶ್ರೀರಾಮಚಂದ್ರ ಪ್ರಭುವಿಗೆ ಹಾಗೆ ಆಂಜನೇಯನಿಗೆ ಅಭಿಷೇಕವನ್ನು ಮಾಡ್ತಾ ಇದ್ದೇವೆ. ಬಹಳ ವೈಭವೋಪೇತವಾಗಿ ಪ್ರಾಯಶಃ ಕರ್ನಾಟಕ ರಾಜ್ಯದಲ್ಲಿ ಆ ದಿನ ಹದಿಮೂರು ಲಕ್ಷ ಸಂಖ್ಯೆಯಲ್ಲಿ ರಾಮತಾರಕ ಹೋಮ ಮಾಡ್ತಾ ಇರೋದು ಅಖಿಕಲ್ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಮಾತ್ರ. ಯಾಕೆಂತಂದರೆ ರಾಮತಾರಕ ಮಂತ್ರದಲ್ಲಿ ಹದಿಮೂರು ಅಕ್ಷರ ಇದೆ. ಹಾಗಾಗಿ ಹದಿಮೂರು ಲಕ್ಷ ಬಹಳ ಶ್ರೇಷ್ಠವಾದಂಥ ಸಂಖ್ಯೆ. ಆ ಒಂದು ಹದಿಮೂರು ಲಕ್ಷ ಸಂಖ್ಯೆಯಲ್ಲಿ ನಾವು ಲೋಕ ಕಲ್ಯಾಣಾರ್ಥವಾಗಿ ಈ ಒಂದು ಯಾಗವನ್ನು ಮಾಡಿ ಪ್ರಭು ಶ್ರೀರಾಮಚಂದ್ರನ ಪಾದಕ್ಕೆ ನಾವು ಸಮರ್ಪಣೆ ಮಾಡ್ತಾ ಇದ್ದೇವೆ. ಆ ದಿನದ ಎಲ್ಲ ಕಾರ್ಯಕ್ರಮಗಳಲ್ಲಿ ಎಲ್ಲ ರಾಮಭಕ್ತರು, ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಎಲ್ಲ ರಾಮಭಕ್ತರು ಇಪ್ಪತ್ತೊಂದನೇ ತಾರೀಕು ಮತ್ತು ಇಪ್ಪತ್ತೆರಡನೇ ತಾರೀಕು ಮಹಾಲಕ್ಷ್ಮಿ ಲೇಔಟ್ಗೆ ಆಗಮಿಸಬೇಕು. ನಮ್ಮ ಮಹಾಲಕ್ಷ್ಮಿ ಲೇಔಟ್ನ ಲೇಔಟ್ನ ಜನಪ್ರಿಯ ಶಾಸಕರಾದಂಥ ಶ್ರೀ ಕೆ ಗೋಪಾಲಯ್ಯನವರು ಈ ಕಾರ್ಯಕ್ರಮಕ್ಕೆ ನಮ್ಮ ಬೆನ್ನೆಲುಬಾಗಿ ನಿಂತು ರಾಮನ ಸೇವೆಯ ಬಹಳ ಭಕ್ತಿಯಿಂದ ಮಾಡ್ತಾ ಇದ್ದಾರೆ. ಹಾಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಆ ಎರಡು ದಿನ ನಡೆಯುವಂತಹ ವೈಭವೋಪೇತವಾದಂತಹ ರಾಮತಾರಕ ಯಾಗ, ಶ್ರೀ ಸೀತಾ ಕಲ್ಯಾಣೋತ್ಸವ ಹಾಗೆ ಸಹಸ್ರ ಕಲಶಾಭಿಷೇಕದಲ್ಲಿ ಪಾಲ್ಗೊಂಡು ಪ್ರಭು ಶ್ರೀರಾಮಚಂದ್ರನ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ವತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಆ ದಿನವನ್ನು ಎಲ್ಲ ಹಿಂದೂಗಳು ಹಬ್ಬವನ್ನಾಗಿ ಆಚರಿಸೋಣ. ಈಗಾಗಲೇ ಮಾನ್ಯ ಪ್ರಧಾನಮಂತ್ರಿಯವರು ಹೇಳಿದ್ದಾರೆ, ದೀಪಾವಳಿಯ ರೀತಿಯಲ್ಲಿ ನಾವು ಆ ದಿನ ಆಚರಿಸಬೇಕು. ಆ ದಿನ ಸಾಯಂಕಾಲ ಐದು ಹಣತೆಯನ್ನು ಉತ್ತರಾಭಿಮುಖವಾಗಿ ನಿಮ್ಮ ನಿಮ್ಮ ಮನೆಯಲ್ಲಿ ಹಚ್ಚಿ ರಾಮನ ಭಜನೆಯನ್ನು ಆ ದಿನ ಇಪ್ಪತ್ತೆರಡನೇ ತಾರೀಕು ಮಾಡಬೇಕು ಅಂತೇಳಿ ದೇಶಾದ್ಯಂತ ಮಾನ್ಯ ಪ್ರಧಾನಮಂತ್ರಿಯವರು ಕರೆ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಬೆಳಗ್ಗೆ ಹವನದಲ್ಲಿ ಪಾಲ್ಗೊಳ್ಳೋಣ, ಸಂಜೆ ನಿಮ್ಮ ನಿಮ್ಮ ಮನೆಯಲ್ಲಿ ಐದು ಹಣತೆಯನ್ನು ಉತ್ತರಾಭಿಮುಖವಾಗಿ ಹಚ್ಚಿ ಕುಟುಂಬದ ಎಲ್ಲ ಸದಸ್ಯರು ಒಟ್ಟಾಗಿ ಕೂತ್ಕೊಂಡು ಶ್ರೀರಾಮನ ಭಜನೆಯನ್ನು ಮಾಡಿ ನಮ್ಮೆಲ್ಲ ಭಕ್ತಿಯನ್ನು ಶ್ರೀರಾಮಚಂದ್ರ ಪ್ರಭುವಿನ ಪಾದಕ್ಕೆ ಸಮರ್ಪಣೆ ಮಾಡೋಣ. ಮುಂದೆ ಸನಾತನ ಹಿಂದೂ ಧರ್ಮಕ್ಕೆ ಜಯವಾಗಲಿ, ಸನಾತನ ಹಿಂದೂ ಧರ್ಮ ಶಾಶ್ವತವಾಗಿ ನಮ್ಮ ಭರತಖಂಡದಲ್ಲಿ ಉಳಿಯಲಿ ಅಂತೇಳಿ ನಾವೆಲ್ಲರೂ ಈ ಸಂದರ್ಭದಲ್ಲಿ ಪ್ರಭು ರಾಮ ಶ್ರೀರಾಮಚಂದ್ರನ ಪಾದಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಎಲ್ಲರೂ ಒಮ್ಮೆ ರಾಮತಾರಕ ಮಂತ್ರವನ್ನು ಭಕ್ತಿಯಿಂದ ಹೇಳೋಣ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಜೈ ಶ್ರೀರಾಮ್.